ಚಳ್ಳಕೆರೆಯ ಗಾಂಧಿನಗರದ ಪೃಥ್ವಿರಾಜ್ ವಿವಾದಾತ್ಮಕ ಹೇಳಿಕೆ ಇರುವ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾನೆ. ಪೃಥ್ವಿರಾಜ್ ಚಳ್ಳಕೆರೆ ಪೊಲೀಸರ ವಿರುದ್ಧ ಆರೋಪ ಮಾಡಿದ್ದಾನೆ. ಚಳ್ಳಕೆರೆಯ ಪೊಲೀಸರು ದ್ವೀರನ ನನ್ನ ದೂರನ್ನ ಸ್ವೀಕರಿಸಿಲ್ಲ ಎನ್ನುವಂಥ ಆರೋಪವನ್ನು ಮಾಡಿದ್ದಾನೆ. ಪೃಥ್ವಿರಾಜ್ ಚಳ್ಳಕೆರೆಗೆ ಬಂದು ಪೊಲೀಸರ ವಿರುದ್ಧ ವಿಡಿಯೋ ಮಾಡಿದ್ದಾನೆ. ಚಳ್ಳಕೆರೆ ಪೊಲೀಸರು ನನಗೆ ನಾಯಿ ಹೊಡೆದಂತೆ ಹೊಡೆದು ಮಾನಹಾನಿ ಮಾಡಿದ್ದಾರೆ. ನಾನು ಚಿತ್ರದುರ್ಗ ಎಸ್ ಪಿ ಅವರ ಕಡೆ ಹೋಗಿ ನ್ಯಾಯವನ್ನು ಕೇಳ್ತೇನೆ, ಅಲ್ಲಿಂದ ಡಿ ಸಿ ಕಚೇರಿಗೆ ಹೋಗ್ತೇನೆ, ಅಲ್ಲಿಯೂ ಕೂಡ ನ್ಯಾಯ ಸಿಗದೆ ಇದ್ದಾಗ ನಾನು ಭಯೋತ್ಪಾದಕನಾಗುತ್ತೇನೆ ಎನ್ನುವಂಥ ವಿವಾದಾತ್ಮಕ ಹೇಳಿಕೆ ಇರುವಂಥ ವಿಡಿಯೋನ ಹರಿಬಿಟ್ಟಿದ್ದಾನೆ. ಡಿ ಆರ್ ಡಿ ಒ power ಹಾಗೂ ಇಸ್ರೋ ಪವರ್ ಆರ್ಮಿ ಕ್ಯಾಂಪ್ಗಳು ಎಲ್ಲಿದ್ದಾವೆ ನನಗೆ ಗೊತ್ತು. ನಾನು ಮೆಟ್ರೋದಲ್ಲಿ ಒಂಬತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದೇನೆ. ನನಗೆ ಸರ್ಕಾರ ಶಿಕ್ಷೆ ಕೊಟ್ಟರೆ ಕೊಡಲಿ, ಆದರೆ ದರ್ಶನ್ ಪಕ್ಕದಲ್ಲಿ ಕೊಟ್ಟರೆ ಒಳ್ಳೆಯದು ಅಂತ ವಿವಾದಾತ್ಮಕ ಹೇಳಿಕಿರುವಂಥ ವಿಡಿಯೋನ ಹರಿಬಿಟ್ಟಿದ್ದಾನೆ. ನನಗೆ ನ್ಯಾಯ ಸಿಗದೆ ಹೋದರೆ ನಾನು ಉಗ್ರಗಾಮಿ ಆಗುತ್ತೇನೆ ಎನ್ನುವಂತಹ ವಿವಾದಾತ್ಮಕ ಹೇಳಿಕೆ ಇರುವಂಥ ವಿಡಿಯೋನ ಹರಿಬಿಟ್ಟಿದ್ದಾನೆ. ಆ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ವರದಿ ಹರೀಶ್ ನಾಯಕನಹಟ್ಟಿ.
ಯಾರ ಮಂಜುಳಾ ಅಂತ ಕಟ್ ಮಾಡಿದೆ. ನಂಗೆ ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ. ನಾನು ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ ಸ್ವಾಮಿ, ಅಷ್ಟೇ. ನಾನು ಕೇಳ್ತಿರೋ ಒಂದು ಕ್ವಶನ್ಗೆ ಆನ್ಸರ್ ಕೊಡಿ, ಬೇರೆ ಏನು ಕೇಳ್ತಾ ಇಲ್ಲ ಸರ್. ಒಂದು ಕ್ವಶನ್ಗೆ ಆನ್ಸರ್ ಕೊಡಿ. ಒಂದು ಕ್ವಶನ್ಗೆ ಆನ್ಸರ್ ಕೇಳ್ತಾ ಇದ್ದೀನಿ. ಎರಡು ಅವರ್ ಆಯ್ತು, ಈಗ ಎಷ್ಟು ಟೈಮು? ಒಂದೂವರೆ. ನಾನು ಹನ್ನೊಂದು ಗಂಟೆಗೆ ಬಂದಿರೋದು. ನಾನು ಕೇಳ್ತಾ ಇರೋದು ಒಂದೇ ಕ್ವಶನು, ಕಂಪ್ಲೇಂಟು ಏನಕ್ಕೆ ತಗೊಳ್ಳಿಲ್ಲ ಇಲ್ಲಿ? ನನ್ನ ಆಧಾರ್ ಕಾರ್ಡ್ ಅಡ್ರೆಸ್ ಇಲ್ಲೇ ಐತೆ, ನನ್ನ ನಮ್ಮ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ. ಅವ್ರು ಬಂದರೆ ಕಂಪ್ಲೇಂಟ್ ಏನಕ್ಕೆ ತೊಗೊಂಡಿಲ್ಲ? ನನಗೆ ಅದೊಂದಕ್ಕೆ ಆನ್ಸರ್ ಕೊಡಿ. ಇಲ್ಲ ತಗೊಳಕ್ ರೂಲ್ಸ್ ಇಲ್ಲ ಅಂದರೆ ಬರ್ಕೊಟ್ಬಿಡಿ ಸಾಕು, ಅಷ್ಟೇ. ನಾನು ಏನು ಕೇಳ್ತಾ ಇಲ್ಲ ಇವ್ರನ್ನ, ಅಷ್ಟೇ ಕೇಳ್ತಾ ಇರೋದು.
ಆಫ್ ಮಾಡಲ್ಲ.
ಮಾಡಲ್ಲ, ನಂಗೆ ಮಾಡಕ್ ರೈಟ್ಸ್ ಇದೆ. ರೈಟ್ಸ್ ಇಲ್ವಾ? ಅದು ಅದನ್ನು ತೋರಿಸ್ಬಿಡಿ, ಫೋನ್ ಸೀಸ್ ಮಾಡಿ, ಹಿಂಗೆ ವೀಡಿಯೋ ಮಾಡ್ತಾವನ್ ಇಲ್ಲಿಗಲ್ಲ ಅಂತ ಒಳಗೆ ಹಾಕೋಬಿಡಿ.
ಏನಾಗೈತೆ ಈಗ?
ಸೊ ಹೇಳ್ತಾ ಇದ್ದೀನಲ್ಲ ಗುರು, ನನ್ನ ಮಿಸ್ಸಿಂಗ್ ಕಂಪ್ಲೇಂಟ್ ನಮ್ಮ ಅಮ್ಮ ಕೊಡಕ್ ಬಂದ್ರೆ ಅವ್ನು ಎಲ್ಲಿ ಮಿಸ್ ಆಗಿದಾನೋ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ದವ್ರಂತೆ. ಅಲ್ಲಿ ಹೋಗಿ ನಾವು ನಮ್ಮ ಅಮ್ಮನ್ ಕೇಳಿ, ನಾನು ಏನು ಕೇಳ್ಬೇಡ್ರಿ, ನಮ್ಮ ಅಮ್ಮನ್ ಕೇಳ್ರಿ. ಇಲ್ಲ ಮಾಡಂಗಿಲ್ಲ ವಿಡಿಯೋ ಸರ್. ಏನಕ್ಕೆ ಸರ್, ಏನಕ್ಕೆ ಸರ್ ಕಿತ್ಕೋತಿದ್ರಾ? ಏನಕ್ಕೆ ಸರ್ ಕಿತ್ಕೋತಿದ್ರಾ ಮೊಬೈಲು? ಮೊಬೈಲ್ ಏನಕ್ಕೆ ಕಿತ್ಕೋತಾ ಇದ್ದೀರಾ?
ಹೇಳಕ್ಕಾಗಲ್ಲ ನೀನು ಎಲ್ಲದಕ್ಕೂ.
ಅಲ್ಲ, ನಂಗೆ ರೈಟ್ಸ್ ಇದೆ ಸರ್, ವೀಡಿಯೋ ಮಾಡೋಕೆ ನಂಗೆ ರೈಟ್ಸ್ ಇದೆ.
ಇದು ಸ್ಟೇಷನ್ ಕಣೋ.
ಸ್ಟೇಷನ್ನೇ ಸ್ಟೇಷನಲ್ಲೂ ಮಾಡ್ಬೋದು, ರೈಟ್ಸ್ ಇದೆ. ಮಾಡಂಗಿಲ್ಲ ಅಂತ ನೀವು ಹಾಂ ತೋರಿಸಿ ಬಿಡಿ, ತೋರಿಸಿ ಫೋನ್ ಸೀಸ್ ಮಾಡ್ಕೊಳ್ಳಿ.
ಇಲ್ಲ ಕಣೋ, ಎಲ್ಲದಕ್ಕೂ ನೀನು ಈ ರೀತಿ ಮಾಡಿದ್ರೆ ನೀನು ಮುಕ್ತವಾಗಿ ಏನು ಮಾತಾಡೋಕ್ಕಾಗುತ್ತೆ ಹೇಳು?
ಮುಕ್ತವಾಗೇ ಮಾತಾಡ್ತಾ ಇದ್ದೀನಿ ನಾನು. ಅದು ಮುಕ್ತವಾಗಿ ಮಾತಾಡೋಕ್ಕಂತಾನೆ ನಾನು ಬಂದಿರೋದು.
ಮೊಬೈಲ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಎಲ್ಲದಕ್ಕೂ ನೀನು ವಿಡಿಯೋನೇ ಮಾತಾಡ್ತಿ, ವಿಡಿಯೋನೇ ಮಾಡ್ಕೊಳ್ಳೋದು ನಾವು ಏನು ಮಾಡಕ್ಕೆ ಮಾತಾಡೋಕ್ಕಾಗುತ್ತೆ ಹೇಳಪ್ಪ?
ಹಾಂ ಹೌದು. ಹಾಂ ಈಗ ಆಯಿತು, ಸರಿ ಆಯಿತು.
ನೀನು ವಿಡಿಯೋ ಬಂದ್ ಮಾಡಿದ್ರೆ ಏನರ ಕೇಳಿ ಹೇಳಿ ಮಾಡ್ಬೋದಪ್ಪ. ನೀನು ಎಲ್ಲದಕ್ಕೂ ನಿನ್ನ ಮೊಬೈಲ್ ಮುಂದೆ ಇಟ್ಕೊಂಡು ಕೇಳಿದ್ರೆ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು?
ನನಗಿದೆ ಸರ್ ಅಸ್ತ್ರ, ನನಗಿದೆ ಅಸ್ತ್ರ. ಈ ಸಿಸ್ಟಮನ್ನು ಉಲ್ಟಾ ಮಾಡೋಕೆ ನನಗಿದೆ ಅಸ್ತ್ರ,
ನೀನೇನು ಆಯ್ತು ಸಾಹೇಬ್ ಬರ್ ಆಯ್ತು.
ನನಗಿದೆ ಅಸ್ತ್ರ. ಈ ಸಿಸ್ಟಮ್ ಉಲ್ಟಾ ಮಾಡೋಕೆ ಇದೇ ಅಸ್ತ್ರ. ಒಬ್ರು ಯಾರೋ ಬಂದ್ಬಿಟ್ಟು, ಏನು ಇಲ್ದವ್ರು ಬಂದ್ಬಿಟ್ಟು ಅವ್ರ ಮಗ ಮಿಸ್ ಆಗಿದ್ದಾನೆ ಅಂತೇಳಿ ಬಂದು ಕಂಪ್ಲೇಂಟ್ ಕೊಟ್ಟರೆ, ಅವ್ನೆಲ್ಲಿ ಕಂ ಮಿಸ್ ಆಗಿದ್ದಾನೋ ಅಲ್ಲಿ ಹೋಗಿ ಕಂಪ್ಲೇಂಟ್.
ಓಕೆ,
ಯಾಕೆ ನಮ್ಮ ದೇಶದಲ್ಲಿ ಯಾರು ಎಲ್ಲಿ ಬೇಕಿದ್ರು ಕಂಪ್ಲೇಂಟ್ ಕೊಡಬೇಕು ಅನ್ನೋ ರೂಲ್ಸ್ ಇದೆಯಾ ಇಲ್ವಾ?
ಹೌದು, ಇದೆಯಪ್ಪ, ಇದೆ ಇದೆ ಹಂಡ್ರೆಡ್ ಪರ್ಸೆಂಟ್
ಇದೆಯಾ ಇಲ್ವಾ? ಮತ್ತು ನಂದು ಆಧಾರ್ ಕಾರ್ಡ್ ಅಡ್ರೆಸ್ ಇರೋದಿಲ್ಲಿ, ನನ್ನ ವೋಟ್ರ್ I D ಇರೋದಿಲ್ಲಿ, ನಮ್ಮ ಅಪ್ಪ ನಮ್ಮಮ್ಮ ಇರೋದಿಲ್ಲಿ. ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟರೆ ಏನಕ್ಕೆ ತಗೊಳ್ಳಿಲ್ಲ? ಇಲ್ಲಪ್ಪ ತಗೊಳಂಗಿಲ್ಲ ಅಂದರೆ ಬರ್ಕೊಟ್ಬಿಡಿ, ನನಗೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗಿ, ನಾನು ಇಲ್ಲಿಗೆ ಬಿಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳಕ್ಕೆ ಹೋಗ್ಬೇಡಿ.
ಕರೆಕ್ಟ್, ಇದು ಕರೆಕ್ಟ್, ಇದು ಕರೆಕ್ಟ್, ಕರೆಕ್ಟ್.
ನಂದು ಇನ್ನೂ step by step step by step step by step ಎಲ್ಲ ಹೋಗ್ಬೇಕಂತಿದೆ.
ಸರಿ ಆಯ್ತು, ಕಳ್ತೀನಿ ತಡಿ ಅವ್ರಿಗೆ ಹೇಳ್ತಾರೆ.
ಸರಿ ಸರ್, ಓಕೆ. ಒಬ್ಬೊಬ್ಬರೇ ಬರ್ರಿ. ಅದೇ ನಮಸ್ಕಾರ ಶಿವ. ನಮ್ಮ ದೇಶದಲ್ಲಿ ನ್ಯಾಯ ಕೇಳೋಕ್ಕೆ ವೀಡಿಯೋ ಮಾಡ್ಕೊಂಡು ಹೋದರೆ ಪೊಲೀಸವರು ಫೋನ್ ಕಿತ್ಕೊಂಡು ನಾಯಿಗೆ ಹೊಡ್ದಂಗೆ ಹೊಡೆದು ಅಪ್ಲೋಡ್ ಮಾಡಿರೋ ಲೈವ್ ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಹೊಡೆದು ನಮ್ಮ ಅಮ್ಮನ ಮುಂದೆನೇ ಇದಕ್ಕೆ ನಮ್ಮಮ್ಮನೇ ಸಾಕ್ಷಿ ಅಂಥ ಸೂಳೆ ಮಗ ಇಂಥ ಸೂಳೆ ಮಗ ಅಂತೇಳಿ ಮಾತಾಡ್ತಾರೆ. ಕಾಕಿ ಹಾಕೋಬಿಟ್ರೆ ಅವ್ರು ಇಷ್ಟ ಬಂದಿದ್ದಂಗೆ ಮಾತಾಡ್ಬೋದಾ? ಸಾರ್ ಸತೀಶ್ ನಾಯ್ಕ್ ಸರ್ ನಮಸ್ಕಾರ. ನಿಮ್ಮವ್ರಿಗೆ ಕರೆಕ್ಟಾಗಿ ಹೇಳ್ಕೊಡಿ ಹೆಂಗೆ ಏನಂತ. ಡಿಲೀಟ್ ಮಾಡಿದ ತಕ್ಷಣ ವೀಡಿಯೋಗಳು ಬೇರೆ ಎಲ್ಲೋದ್ರೂ ಸೇವ್ ಆಗಿರ್ತವೆ ಅನ್ನೋದೊಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಳಕ್ಕೆ ಹೇಳಿ ಅವ್ರಿಗೆ. ಸುಮ್ಮನೆ ಡಿಲೀಟ್ ಮಾಡಿದ ತಕ್ಷಣ ಡಿಲೀಟ್ ಆಗಿಬಿಡಲ್ಲ, ಬೇರೆ ಎಲ್ಲೆಲ್ಲಿ ಸೇವ್ ಆಗಿರ್ತವೆ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಹಾಕಿರೋ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. ಈಗ ಎಸ್ ಪಿ ಆಫೀಸ್ ಹತ್ರ ಹೋಗ್ತೀನಿ, ಅಲ್ಲೂ ನನಗೆ ಕೇಳಿ ನಾನು ಕೇಳೋ ಕ್ವಶನಿಗೆ ಅವರು ನ್ಯಾಯ ಕೊಡಲ್ವಾ? ಡಿ ಸಿ ಹತ್ರ ಹೋಗ್ತೀನಿ, ಅವರು ನ್ಯಾಯ ಕೊಡಲ್ವಾ? ನನಗೆ ನನ್ನ ಫಸ್ಟೇ ನನಗೆ ಪೇಷನ್ಸ್ ಕಮ್ಮಿ. ಇಡೀ ಬೆಂಗಳೂರು ಮ್ಯಾಪೇ ನನ್ನ ಹತ್ರ ಇದೆ. ಇಡೀ Bengaluru, entire Bengaluru Indian Institute of ಸೈನ್ಸಲ್ಲಿ ಕೆಲಸ ಮಾಡಿದ್ದೀನಿ. B M R C L metro, ನಮ್ಮ ಮೆಟ್ರೋ, ಸಾರಿ ಸಾರಿ ನಮ್ಮ ಶಂಕರಣ್ಣನ ಮೆಟ್ರೋ, ಅದರಲ್ಲೂ ಕೆಲಸ ಮಾಡಿದ್ದೀನಿ. ಒಂಬತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. D R D O power ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಇಸ್ರೋ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಆರ್ಮಿ ಕ್ಯಾಂಪಸ್ಗಳಿಗೆ ಪವರ್ ಎಲ್ಲೆಲ್ಲಿಂದ ಹೋಗುತ್ತೆ ಗೊತ್ತು, ಎಲ್ಲಿ ಬೆ ಎಲ್ಲಿ ಪಿನ್ ಇಟ್ಟರೆ ಎಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತಲೂ ಗೊತ್ತು. ಎಲ್ಲಿ ಬೇಕಾದರೂ ಮಾಡ್ತೀನಿ. ನನಗೆ ಇನ್ನೊಂದು ವೀಡಿಯೋ ಮಾಡಿ ಈ ಫೇಸ್ ಇಟ್ಕೊಂಡು ನನಗೆ ವೀಡಿಯೋ ಮಾಡೋಕೆ ನನಗೆ ಇಂಟ್ರೆಸ್ಟೂ ಇಲ್ಲ. ಇನ್ನೊಂದು ವೀಡಿಯೋ ಮಾಡಿದ್ರು ಮಾಡ್ತೀನಿ, ಮಾಡಲಿಲ್ಲ ಅಂದರೂ ಇಲ್ಲ. ನಾನು ಎಸ್ ಪಿ ಆಫೀಸಿಗೆ, ಚಿತ್ರದುರ್ಗದಲ್ಲಿರೋ ಎಸ್ ಪಿ ಆಫೀಸಿಗೆ ಹೋಗ್ತೀನಿ, ಅವರು ನಂಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಡಿ ಸಿ ಆಫೀಸ್ಗೆ ಹೋಗ್ತೀನಿ, ಅವರು ಕೊಟ್ಟಿಲ್ಲ ಅಂದರೆ ಮೋಡಿದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಶಿವ ಅನ್ನಿಸ್ತೀನಿ. ಎಲ್ಲಿ ಏನು ಬ್ಲಾಸ್ಟ್ ಮಾಡ್ತೀನೋ ಗೊತ್ತಿಲ್ಲ. ಹೇಳ್ತಾ ಇದ್ದೀನಲ್ಲ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಕ್ರಿಮಿನಲ್ ಮಾಡ್ತಾಯಿದ್ದೀರಾ ಮಾಡ್ಕೊಳ್ಳಿ.
ಎಲೆಕ್ಟ್ರಿಕಲ್ ಇಂಜಿನಿಯರ್, ಒಂಬತ್ತು ವರ್ಷ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. ಬೆಂಗಳೂರಲ್ಲಿ ಯಾವ್ಯಾವ ಪ ಯಾವ್ಯಾವ ಪವರ್ ಎಲ್ಲೆಲ್ಲಿಂದ ಬರುತ್ತೆ, ಯಾವ್ಯಾವ ವಿಧಾನಸೌಧಕ್ಕೆ ಎಲ್ಲಿಂದ ಬರುತ್ತೆ, ರಾಜ್ಭವನ್ಗೆ ಎಲ್ಲಿಂದ ಬರುತ್ತೆ, ಇಸ್ರೋಗೆ ಎಲ್ಲಿಂದ ಬ ಅಷ್ಟೆಲ್ಲ ಯಾಕೆ, ಬೆಂಗಳೂರಿಗೆ ಪವರ್ ಎಲ್ಲಿಂದ ಬರುತ್ತೆ ಅನ್ನೋದು ನನಗೆ ಗೊತ್ತು. ನನಗೆ ಎಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಎಲ್ಲಿ ಏನು ಬ್ಲಾಸ್ಟ್ ಮಾಡುತ್ತೆ ಅನ್ನೋದು ಗೊತ್ತು. ನಾನು ಹೇಳ್ತಾ ಇದ್ದೀನಿ, ನನಗೆ ಕೊಟ್ಟಿಲ್ಲ ಅವರು ಯಾರು ನ್ಯಾಯ ಅಂದರೆ ಅದೇ ಕೆಲಸನೇ ಮಾಡೋದು. ಕ್ರೈಮ್ ಮಾಡ್ದ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀರಾ, ಪ್ರವೋಕ್ ಮಾಡಿದ್ದೀರಾ, ಅನ್ಭವಿಸ್ಕೊಳ್ಳಿ. ಏನು ಮಾಡ್ತೀರಾ ಮಾ ಅಂದರೆ ಏನು ಗಲ್ಲಿಗೆ ಏರಿಸ್ತೀರಾ, ಏರಿಸ್ಕೊಳ್ಳಿ. ಆ ಗಲ್ಲಿಗೆ ಹಾಕೋಕೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬೇಕು, ಆರಾಮಾಗಿ ಸ್ಟೇ ಜೈಲಲ್ಲಿ ಇಕ್ತೀರಾ. ಅದು ಇಷ್ಟೆಲ್ಲ ದೊಡ್ಡದಾಗಿ ಮಾಡಿದ್ಮೇಲೆ ಇನ್ನು ವಿ ಐ ಪಿ ಟ್ರೀಟ್ಮೆಂಟೇ ಕೊಡ್ತೀರಾ, ಕೊಡೋದು ಕೊಡ್ತೀರಾ. ಒಂದೇ ಒಂದು ರಿಕ್ವೆಸ್ಟು, ಆ ನಮ್ಮ ಡಿ ಬಾಸ್ ಪಕ್ಕದ ಜೈ ಸೆಲ್ಗೆ ಕೊಟ್ಬಿಡಿ. ಹಂಗೆ ಅವಾಗವಾಗ ನೋಡ್ಕೊಂಡಾದರೂ ಇರ್ತೀನಿ ಒಂದು ಸ್ವಲ್ಪ ದಿವಸ, ಆರಾಮಾಗಿ ಹಾಕ್ಕೊಳ್ಳಿ. ಏನು ಎಲ್ಲೋ ಕೂತ್ಕೊಂಡ್ಬಿಟ್ಟೇನು ವೀಡಿಯೋ ಮಾಡ್ತಾಯಿಲ್ಲ ನಾನು, ಮ ನಮ್ಮ ಮನೇಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮಮ್ಮ ಎಷ್ಟೇ ಕೆಟ್ಟದ್ದು ಮಾಡೋರ್ಗೂ ಒಳ್ಳೇದು ಮಾಡು ಅಂತ ಹೇಳ್ತಾ ಇದ್ದವರು ಈ ವಿಡಿಯೋ ಮಾಡ್ತಾಯಿದ್ರು, ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ಯಾಕೆ? ಅವ್ರ ಕಣ್ಣೆದುರಿಗೆ ಅವ್ರ ಮಗನಿಗೆ ನಾಯಿಗೆ ಹೊಡ್ದಂಗೆ ಹೊಡೆದಿದ್ದಾರೆ. ಅದಕ್ಕೆ ಮಾ ಹಾಲು ಕೊಡು ಅಂದೆ, ಅವ್ರ ಕಣ್ಣೆದುರಿಗೆ ಅವ್ರ ಮಗನಿಗೆ ಹೊಡೆದಿದ್ದಾರೆ. ಅವರೇ ಎಷ್ಟು ಸರಿ ಹೊಡೆದ್ರು, ಆಮೇಲೆ ಹಂಗಲ್ಲಪ್ಪ ಹಿಂಗಲ್ಲಪ್ಪ, ಆ ಥರ ಮಾಡಬಾರ್ದು ಈ ಥರ ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಅಂಥವ್ರಿಗೆ ಅವ್ರ ಕಣ್ಣೆದುರಿಗೆ ಅವ್ರ ಮಗನಿಗೆ ಹೊಡೆದಿದ್ದಾರೆ. ಅವ್ರಿಗೆ ಇವಾಗ ಒಳ್ಳೆಯವ್ರನ್ನೆಲ್ಲ ಕೆಟ್ಟವ್ರು ಮಾಡ್ತಾಯಿದ್ದೀರ. ನೀವೇನಾದರೂ ಮಾಡ್ಕೊಳ್ಳಿ, ನಾನು ಹೇಳೋದಿಷ್ಟೇ, ನಾನು ಮಾಡೋದೇ ಹೇಳೋದು, ಹೇಳೋದೇ ಮಾಡೋದು. ನನಗೆ ಎಸ್ ಪಿ ಆಫೀಸಲ್ಲಿ ನನಗೆ ನ್ಯಾಯ ಕೊಟ್ಟಿಲ್ಲ. ವೀಡಿಯೋ ಮಾಡಿಕೊಂಡು ಸ್ಟೇಷನ್ ಒಳಗೆ ನಾವು ಕ್ವಶನ್ ಕೇಳೋಕೆ ರೈಟ್ಸ್ ಇದೆಯಾ ಇಲ್ಲ? ಹೆಂಗೆ ಹೊಡೆದ್ರು ಇವ್ರು ನನಗೆ? ಹಂಗೆ ಹಿಂಗೆ ಹೊಡೆದಿಲ್ಲ, ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ನನ್ನ ಹಾಕ್ಕೊಂಡು ತುಳಿದಿದ್ದಾರೆ, ಕಾಲಾಗ ಹಾಕ್ಕೊಂಡು ತುಳಿದಿದ್ದಾರೆ. ನಮ್ಮ ಅಮ್ಮನೇ ಸಾಕ್ಷಿ ಇದಕ್ಕೆ, ನಮ್ಮ ಅಮ್ಮನ ಕಣ್ಮುಂದೆನೇ ನಡೆದಿದೆ ಇದೆಲ್ಲ. ವೀಡಿಯೋ ಎಲ್ಲ ಫೋನ್ ಕಿತ್ಕೊಂಡು ಅಪ್ಲೋಡ್ ಆಗಿರೋ ವೀಡಿಯೋ ಎಲ್ಲ ಡಿಲೀಟ್ ಮಾಡಿದ್ದಾರೆ ಅಷ್ಟೇ. ಇನ್ನೇನು ಹೇಳೋದು ನಾನು ಏನಿಲ್ಲ. ನನಗೆ ಹೇಳೋಷ್ಟು ನನಗೆ ಫಸ್ಟ್ ಆಫ್ ಆಲ್ ನನಗೆ ತಾಳ್ಮೆನೇ ಕಮ್ಮಿ. ನಾನು ಬಿ ಎಮ್ ಆರ್ ಸಿ ಎಲ್ಲಲ್ಲೂ ಕೆಲಸ ಮಾಡಿದ್ದೀನಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫಲ್ಲೂ ಕೆಲಸ ಮಾಡಿದ್ದೀನಿ. ನಮಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಪವರ್ ಬರುತ್ತೆ, ಎಲ್ಲಿ ಎಲ್ಲಿ ಪಿನ್ ಹಾಕಿದ್ರೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ, ಯಾವ ಕೇಬಲ್ಗೆ ಇಕ್ಕಿದ್ರೆ ಏನಾಗುತ್ತೆ ಅಂತ ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀನಿ ಸರ್ ನಾಲ್ಕು ವರ್ಷದಿಂದ. ಅದಕ್ಕೆ ಹೇಳೋದು ಸರ್, ಎಜುಕೇಷನ್ is important ಅಂತ. ಇದು ನೋಡಿ ಹೆಂಗಿದೆ, ಒಬ್ಬ ಡಿಪ್ಲೊಮಾ ಅನ್ಕ ಇನ್ಕಂಪ್ಲೀಟೆಡ್ ಡಿಪ್ಲೊಮಾ ಅಂದರೆ ಅನ್ಎಜುಕೇಟೆಡು, ಎಜುಕೇಟೆಡ್ ಆಗಿರೋ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಹೇಳ್ಕೊಡ್ಬೇಕು ಹೆಂಗೆ ಹೆಂಗೆ ವೀಡಿಯೋ ಡಿಲೀಟ್ ಮಾಡಬೇಕು ಅಂತ. ಮಾಡೋದು ಮಾಡಿಸಿದ್ರೆ ಕರೆಕ್ಟಾಗಿ ಮಾಡಿಸ್ಬೇಕಲ್ವ ಸರ್? ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಎಲ್ಲ ವೀಡಿಯೋನೂ ಮತ್ತೆ ಅಪ್ಲೋಡ್ ಮಾಡ್ತೀನಿ, ಮಾಡ್ಕೊಳ್ಳಿ. ಅದೇನು ಮಾಡ್ಕೋತೀರಾ ಮಾಡ್ಕೊಳ್ಳಿ. ನಾನಂತೂ ಫಿಕ್ಸ್ ಆಗಿದ್ದೀನಿ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಆಗೋದೇ ಟೆರರಿಸ್ಟು. ಆರ್ಮಿ ಕ್ಯಾಂಪಸ್ಗಳಿಗೆ ಎಲ್ಲಿಂದ ಪವರ್ ಹೋಗುತ್ತೆ ಅಂತ ಗೊತ್ತು, ಯಾವ ಆರ್ಮಿ ಕ್ಯಾಂಪಸ್ ಎಲ್ಲಿದೆ ಅಂತಲೂ ಗೊತ್ತು. ಇಡೀ ಬೆಂಗಳೂರು ಮ್ಯಾಪೇ ನನ್ನ ಕೈಯಲ್ಲಿದೆ, ನೋಡ್ಕೊಳ್ಳಿ ಅದೇನು ಮಾಡ್ತೀನಿ ಅಂತ. ನಮಸ್ಕಾರ. ಎಜುಕೇಷನ್ is important ಅಷ್ಟೇ. ಬಾಯ್, ಗುಡ್ ಬಾಯ್.